ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ದೊಡ್ಡ ನಿರೀಕ್ಷೆ ಇತ್ತು, ಆದರೆ ಒಂದು ಆಘಾತದ ರೀತಿಯಲ್ಲಿ ಭಾರಿ ಹಿನ್ನಡೆ ಆಯಿತು ನಿಮಗೆಲ್ಲ. ಈಗ ಮತ್ತೆ ಮತ್ತೊಂದು ದೊಡ್ಡ ಚುನಾವಣೆಯ ಹೊಸ್ತಿಲಲ್ಲಿ ನಾವಿದ್ದೇವೆ, ಲೋಕಸಭಾ ಚುನಾವಣೆ. ಸೊ ಈ ಸರಿ ಬಿಜೆಪಿಯ ತಯಾರಿ ಹೇಗಿದೆ?
ಖಂಡಿತ ನಮ್ಮ ದೇಶಕ್ಕೆ ನಮ್ಮೆಲ್ಲರ ಭರವಸೆಯ ನಾಯಕರು, ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರಾದಂಥ narendra modi ನಾಯಕತ್ವ ಮತ್ತೊಮ್ಮೆ ಮೋದಿ ಅನ್ನುವಂಥದ್ದು ಇಡೀ ದೇಶದ ಪ್ರತಿಯೊಬ್ಬ ಭಾರತೀಯನ ಇಚ್ಛೆ. ಏನು ಒಂದು ರಾಮ ಮಂದಿರ, ರಾಮನನ್ನು ಕಾಣುವಂಥದ್ದು, ಒಂದು ಕಾಶ್ಮೀರದಲ್ಲಿ ಶಾಂತಿ ಕಾಣುವಂಥದ್ದು, 370 ವಜಾ ಆಗಿರುವಂಥದ್ದು, ಪೌರತ್ವ ಕೊಟ್ಟಿರುವಂಥದ್ದು, ಕೋವಿಡ್ ಅಂತ ಸೋಂಕಿನ ಕಾಯಿಲೆಯನ್ನು ನಿರ್ವಹಣೆ ಮಾಡಿರುವಂಥದ್ದು, ಬಡವರ ಬಂಧು, ರೈತರ ಬಂಧು, ಮಹಿಳೆಯರ ಆಪತ್ತು, ಮಹಿಳೆಯರ ಸಬಲೀಕರಣ, ಮಹಿಳೆಯರ ಸಮಾನತೆ, ಯುವಕರ ಕಣ್ಮಣಿ, ಯುವಕರ ಸಬಲೀಕರಣವನ್ನು ಕೊಡುವಂಥ ಸರ್ವೋಚ್ಚನ ನಾಯಕ ಆದಂಥ ಶ್ರೀ narendra modi ಮತ್ತೊಮ್ಮೆ narendra modi ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನು. ಹಾಗಾಗಿ ನಮ್ಮ ಕೆಲಸ ಸುಲಭ. ನಾವೇನಿದ್ರು ಜನಪರವಾಗಿ ಜನರ ಭಾವನೆನ ಗೌರವಿಸಿ ಉತ್ತಮವಾಗಿ ಚುನಾವಣೆಯನ್ನು ನಿರ್ವಹಣೆ ಮಾಡುವಂಥದ್ದು ಮತ್ತು ಒಂದು ಸೂಕ್ತವಾಗಿರುವಂತಹ ಅಭ್ಯರ್ಥಿನ ಕಣಕ್ಕಿಳಿಸಿ ಎಲ್ಲರೂ ಸಹಕಾರ, ಒಂದು ಒಗ್ಗಟ್ಟನ್ನು ತೋರುವಂಥದ್ದು, ಒಗ್ಗಟ್ಟು ತೋರಿಸುವಂಥದ್ದು ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ನಾಯಕರಲ್ಲಿ. ಆದರೆ ತಾನಾಗ್ತಾನೆ ಚುನಾವಣೆ ಜನ ಆಶೀರ್ವಾದ ಮಾಡ್ಲಿಕ್ಕೆ ತಯಾರಿದ್ದಾರೆ, ನಾವು ಅದನ್ನು ಪಡ್ಕೊಳ್ಳೋಕೆ ನಾವು ತಯಾರಿರ್ಬೇಕಷ್ಟೆ.
ಆದರೆ ಕಳೆದ ಬಾರಿಯ ವಿಧಾನಸಭೆಯಲ್ಲಿ ನಿಮಗೆ ದೊಡ್ಡ ಹಿನ್ನಡೆ ಆಗಿತ್ತು. ಆವಾಗಲೂ ಕೂಡ ಮೋದಿಯವರು ಹೆಚ್ಚು ದಿನಗಳನ್ನು ಕರ್ನಾಟಕಕ್ಕೆ ಮೀಸಲಿಟ್ಟಿದ್ದರು ಪ್ರಚಾರಕ್ಕಾಗಿ. ಸೊ ಈ ಬಾರಿ ಕಾಂಗ್ರೆಸ್ ಕೂಡ ಹೆಚ್ಚು ಈ ಚುನಾವಣೆಯನ್ನು ಒಂದು ಚುನಾವಣೆ ಎಜೆಂಡಾ ಅಂತ ಏನು ಹೇಳ್ತೀವಲ್ಲ, ಅದನ್ನು ಗ್ಯಾರಂಟಿ ಸ್ಕೀಮ್ಗಳ ಮೇಲೆ ಮಾಡಲಿಕ್ಕೆ ನೋಡ್ತಾ ಇದೆ. ನಿಮಗೆ ಕೇಂದ್ರ ಸರ್ಕಾರದ ಸಾಧನೆಗಳು?
ಇದು ರಾಜ್ಯ ಚುನಾವಣೆ ಅಲ್ಲ, ಭಾಳ ಸ್ಪಷ್ಟಪಡಿಸ್ಲಿಕ್ಕೆ ಜನ ಭಾಳ ಬುದ್ಧಿವಂತರು, ನಿಮಗೆ ಗೊತ್ತಿದೆ ಯಾವ ರೀತಿ ರಾಜ್ಯಕ್ಕೆ ಬೇರೆ ರೀತಿ ಮತದಾನ ಆಗುವಂಥದ್ದು, ಕೇಂದ್ರ ಚುನಾವಣೆಗೆ ಮತದಾನ ಆಗುವಂಥದ್ದು. ಇವತ್ತು narendra modi ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನ ಇಚ್ಛೆ, ಪ್ರತಿಯೊಬ್ಬ ಕನ್ನಡಿಗನ ಇಚ್ಛೆ. ಹಾಗಾಗಿ ಎಲ್ಲರ ಭಾವನೆ ಪೂರಕವಾಗಿ ಮತ್ತೊಮ್ಮೆ narendra modi ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಜನ ನಿರ್ಣಯ ಮಾಡಿರುವಂಥದ್ದಿದೆ. ಹಾಗಾಗಿ ರಾಜ್ಯ ಸರ್ಕಾರದ, ರಾಜ್ಯದ ಯಾವುದೇ ವಿಚಾರಗಳು ಗಣನೆಗೆ ಬರುವಂಥ ಪ್ರಶ್ನೆನೇ ಇಲ್ಲ. narendra modi ಅವರು ಪ್ರಧಾನಮಂತ್ರಿಗಳಾಗಿ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು ಇದು ಕೇಂದ್ರದ ಚುನಾವಣೆ, ರಾಜ್ಯದ ಚುನಾವಣೆ ಅಲ್ಲ. ಹಾಗಾಗಿ ಕೇಂದ್ರ ಚುನಾವಣೆ ಆಗ್ತಿರ್ಬೇಕಾದ್ರೆ ಕೇಂದ್ರದ ಬಗ್ಗೆ ಬಹಳ ಸ್ಪಷ್ಟವಾಗಿ ಜನ ನಿರ್ಣಯ ಮಾಡುವಂಥದ್ದಿದೆ. ಕೇಂದ್ರದಲ್ಲಿ ನಮಗೆ ಪ್ರಧಾನಮಂತ್ರಿ narendra modi ಅವರೇ ಬೇಕು, NDA ಸರ್ಕಾರನೇ ಅಧಿಕಾರಕ್ಕೆ ಬರಬೇಕು, ಜನಪರವಾಗಿರುವಂಥ ಸರ್ಕಾರ. ಹಾಗಾಗಿ ಸ್ಪಷ್ಟವಾಗಿ ಜನ ಎಲ್ಲರೂ ಯಾರೇ ಕಾಂಗ್ರೆಸ್ಸಿಗೆ ಮತ ಕೊಟ್ಟವರು ಸಹ ಇವತ್ತು BJPಗೆ, NDAಗೆ ಮತ ಕೊಡುವಂಥದ್ದು ಭಾಳ ಸ್ಪಷ್ಟತೆ ಇರುತ್ತೆ.